MLC Ivan D'Souza ಮನೆ ಮೇಲೆ ಕಲ್ಲು ತೂರಾಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಘಟನೆಯನ್ನು ಖಂಡಿಸಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ನಿಂದ ಪ್ರತಿಭಟನೆ ನಡೀತಾ ಇದೆ. ಎಂಎಲ್ಸಿ ಐವನ್ ಡಿಸೋಜಾ ಅವರ ಮನೆಯಿಂದ ಪಾದಯಾತ್ರೆಯನ್ನ ಆರಂಭಿಸಿದಂತಹ ಕಾರ್ಯಕರ್ತರು ಮಂಗಳೂರಿನ ವೆಲೆ ವೆಲೆನ್ಸಿಯಾದಲ್ಲಿರುವಂತಹ ಎಂಎಲ್ಸಿ ಐವನ್ ಡಿಸೋಜಾ ಅವರ ಮನೆಯಿಂದ ಪಾದಯಾತ್ರೆ ಆರಂಭಿಸಿ ನಗರದ ಪಿವಿಎಸ್ ಬಳಿ ಇರುವಂತಹ ಜಿಲ್ಲಾ ಬಿಜೆಪಿ ಕಚೇರಿವರೆಗೂ ಕೂಡ ಪಾದಯಾತ್ರೆ ನಡೆಸಿದ್ರು. ಪಾದಯಾತ್ರೆಯಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಹರೀಶ್ ಕುಮಾರ್, ಮಾಜಿ ಶಾಸಕ ಜೆಆರ್ ಲೋಬೋ ಸೇರಿದಂತೆ ಅನೇಕರು ಕೂಡ ಭಾಗಿಯಾಗಿದ್ದರು. ಬಿಜೆಪಿ ರಾಜ್ಯಪಾಲ ಬಿಜೆಪಿ ಮತ್ತು ರಾಜ್ಯಪಾಲರ ವಿರುದ್ಧ ಘೋಷಣೆಯನ್ನು ಕೂಗಿ ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಪಾದಯಾತ್ರೆ ಸಾಗುವ ಮಾರ್ಗದುದ್ದಕ್ಕೂ ಪೊಲೀಸರು ಬಿಗಿ ಭದ್ರತೆಯನ್ನು ಕೈಗೊಂಡಿದ್ದರು. ನಾವು ಪ್ರತಿನಿಧಿ ಅಶೋಕ್ ಐವನ್ ಡಿಸೋಜಾ ಅವರ ಜೊತೆಗೆ ಮಾತಾಡಿದ್ದಾರೆ, ಬನ್ನಿ ನೋಡೋಣ.
ಈಗ ನಮ್ಮ ಜೊತೆ ಸ್ವತಃ ಐವನ್ ಡಿಸೋಜ ಅವರು ಇದ್ದಾರೆ, ಅವರು ಮಾತಾಡ್ತೇನೆ. ಸರ್, ಇವತ್ತು ನಿಮ್ಮ ಮನೆಗೆ ಏನು ಕಲ್ಲು ತೂರಾಟ ಆಗಿತ್ತು, ಅದನ್ನು ಖಂಡಿಸಿ ಇವತ್ತು ಪ್ರತಿಭಟನಾ ಸಭೆ ನಡೆಯುತ್ತೆ. ತಾವು ಈ ಒಂದು ಪಾದಯಾತ್ರೆ ಪ್ರತಿಭಟನಾ ಸಭೆಯಲ್ಲಿ ಭಾಗವಹಿಸ್ತೀರಾ ಅಂತ ಹೇಳಿ.
ಇವತ್ತು ಬಿ ಜೆ ಪಿಯವರು ಕಾನೂನಿನ ಚೌಕಟ್ಟನ್ನು ಮೇಲೆ ಹೋಗಿ ಮನೆಗೆ ಕಲ್ಲು ಬಿಸಾಡಿ ಕುಟುಂಬವನ್ನು ತೊಂದರೆ ಮಾಡಬೇಕು, ಅಲ್ಲಿ ಮನೆಯಲ್ಲಿದ್ದವರಿಗೆ ಅಶಾಂತಿ ಆಗಬೇಕು, ಕುಟುಂಬಕ್ಕೆ ತೊಂದರೆ ಮಾಡಬೇಕು ಅಂತ ಹೇಳುವಂಥ ರೀತಿಯಲ್ಲಿ ಒಂದು ವರ್ತನೆ ಮಾಡಿದ್ದಾರೆ. ಈ ವರ್ತನೆ ಸರಿಯಲ್ಲ, ಇದು ತಿದ್ದುಕೊಳ್ಳಬೇಕು, ಇದು ಮಂಗಳೂರಿಗೆ ಹಿಡಿಸತಕ್ಕಂಥದ್ದಲ್ಲ ಅಂತೇಳಿ ಈ ಭಾಗದ ಶಾಸಕರಂತ ವೇದವ್ಯಾಸ ಕಾಮತ್ ಅವರಿಗೆ ಮತ್ತು ಬಿ ಜೆ ಪಿ ನಾಯಕರಿಗೆ ಅವರಿಗೆ ಒಂದು ಬುದ್ಧಿ ಹೇಳುವುದಕ್ಕೋಸ್ಕರ ನಾವು ಎಲ್ಲಿಂದ ಕಲ್ಲು ಬಿಸಾಡಿದ್ದಾರೋ ಅಲ್ಲಿಂದ ಬಿ ಜೆ ಪಿ ಕಚೇರಿವರೆಗೆ ನಾವು ಪಾದಯಾತ್ರೆ ಮಾಡಿ ಇನ್ನು ಮುಂದೆ ಈ ಸಂಸ್ಕೃತಿಯನ್ನು ಬಿಟ್ಟು ಬಿಡಿ ಮಂಗಳೂರಿನಲ್ಲಿ ಅಂತ ಹೇಳುವ ಒಂದು ರೀತಿಯಲ್ಲಿ ಈ ಒಂದು ಪಾದಯಾತ್ರೆ ಮತ್ತು ಸ ಪ್ರತಿಭಟನಾ ಸಭೆಯನ್ನು ಮಾಡ್ತಾ ಇದ್ದೀವಿ.
ಓಕೆ, ಈ ಕಲ್ಲು ಬಿಸಾಡಿದವ್ರು ಯಾರು, ನಿಮ್ಗೆ ಏನಾದರೂ ಅನುಮಾನ ಇದೆಯಾ ಅಂತೇಳಿ?
ಸಿ, ಅವರು ಹೇಳ್ತಾ ಇದ್ದಾರಲ್ಲ, ನಾವು ಕಲ್ಲು ಬಿಸಾಡಿದ್ದು ಸ್ವಲ್ಪ ತಡನೆ ಆಯಿತು, ಬೇಗನೆ ಕಲ್ಲು ಬಿಸಾಡಬೇಕಾಗಿತ್ತು ಮತ್ತು ತಲೆಗೆ ಕಲ್ಲು ಬಿಸಾಡ್ತಿದ್ದೆವು ಅಂತೇಳೋ ಮಾತನ್ನು ಹೇಳ್ತಾರೆ. ಅಂತ ಅದು ಅವರು ಬಿಟ್ಟು ಬೇರೆ ಯಾರು ಮಾಡ್ಲಿಕ್ಕೆ ಸಾಧ್ಯ? ನಮಗೆ ಬೇರೆ ಯಾರು ಎನಿಮೀಸ್ ಇಲ್ಲ. ನಾವು ಏನಾದರೂ ಬೇರೆಯವರ ಬಗ್ಗೆ ನಾವು ಏನು ಗುಂಡಾ ಸಂಸ್ಕೃತಿಯವರಲ್ಲ. ಏನಾದರೂ ಗುಂಡಾ ಸಂಸ್ಕೃತಿ ಇದ್ದಿದ್ರೆ ಅದು ಬಿ ಜೆ ಪಿಯವರು ಕಲಿಸಿಕೊಟ್ಟಿರ್ತಕ್ಕಂಥ ಅವರಲ್ಲಿ ಇದ್ದಿರ್ತಕ್ಕಂಥ ನೀತಿ.
ಬಿಜೆಪಿಯವರು ಹೇಳ್ತಾ ಇರುವಂಥದ್ದು ಐವನ್ ಡಿಸೋಜ ಅವರೇ ಅನುಪಂಕ್ ಅನುಕಂಪ ಗಿಟ್ಟಿಸ್ಕೊಳ್ಳೋದಕ್ಕೆ ತಮ್ಮವರಿಂದಲೇ ಕಲ್ಲು ಓಡಿಸಿದ್ದಾರೆ ಅಂತೇಳಿ. ಆ ಅನಿವಾರ್ಯತೆ ಐವನ್ ಡಿಸೋಜ ಅವರಿಗೆ ಇದೆಯಾ ಅಂತೇಳಿ?
ಸಿ, ಅದು ಅನಿವಾರ್ಯತೆ ಬಿ ಜೆ ಪಿಯವರಿಗೆ ಇರ್ಬೋದು. ಅದು ಯಾರ ಮನಸ್ಸಿನಲ್ಲಿ ಬರ್ತದೆ ಅಂದರೆ ಇದು ನಾನು ಕನ ಮನಸ್ಸಿನಲ್ಲಿ ಇಡಿಸ್ಲಿಕ್ಕಾಗದೇ ಇರುವಂಥದ್ದು. ಈ ಯಾರು ಈ ಸಂಸ್ಕೃತಿಯಲ್ಲಿ ಬೆಳೆದು ಬಂದಿದ್ದಾರೆ ಅಂಥವರಿಗೆ ಆ ಮಾತುಗಳು ಬರ್ತವೆ. ಯಾರು ಈ ಮಾತನ್ನು ಹೇಳಿದ್ದಾರೆ ಅಂಥವರು ಆ ಸಂಸ್ಕೃತಿಯಲ್ಲೇ ಬೆಳೆದು ಬಂದವರು, ಹಾಗಾಗಿ ಅವರಿಗೆ ಅದೆಲ್ಲ ವಿಚಾರಗಳು ಗೊತ್ತಿದ್ದಾವೆ. ನನ್ನಲ್ಲಿ ನನ್ನ ಬಗ್ಗೆ ಯಾರೋ ಒಬ್ಬರು ಮಾಜಿ ಡಿ ಸಿ ಎಮ್ ಮತ್ತು ಎಂ ಪಿ ಅವರು ಹೇಳ್ತಾರೆ ಅವರಿಗೆ ಏನು ಪಾಕಿಸ್ತಾನದ ಉಗ್ರರ ಜೊತೆ ನೆಂಟು ಇರ್ಬೋದು. ನೆಂಟ ಗಂಟ ಯಾವ ವಿಚಾರ ಜನರಿಗೆ ಜನರ ಮಧ್ಯೆ ಇರತಕ್ಕಂಥ ವಿಚಾರವನ್ನು ನೇರವಾಗಿ ಹೇಳಿದ್ದು ತಪ್ಪು ಅಂತ ಅವರು ಭಾವಿಸುವುದಾದರೆ ಅದಕ್ಕೆ ನಾವೇನು ಮಾಡಲಿಕ್ಕಾಗೋದಿಲ್ಲ. ರಾಜಕೀಯವನ್ನು ನಾವು ರಾಜಕೀಯದಿಂದಲೇ ಉತ್ತರ ಕೊಡ್ತೇವೆ ಹೊರತು ಈ ಗೂಂಡಾ ಸಂಸ್ಕೃತಿಗಳಿಗೆ, ಕಲ್ಲು ಬಿಸಾಡೋದಕ್ಕೆ, ಮನೆ ಹೊಕ್ಕುವುದಕ್ಕೆ ಇದು ನಮ್ಮ ಸಂಸ್ಕೃತಿ ಅಲ್ಲ. ಈ ನೀತಿಯನ್ನು ಕೂಡಲೇ ಬಿ ಜೆ ಪಿಯವರು ನಿಲ್ಲಿಸಬೇಕು ಅಂತ ಹೇಳೋದು ನನ್ನ ಒತ್ತಾಯ.
ಸರ್, ಈಗ ತಾವೇನು ರಾಜ್ಯಪಾಲರ ಕುರಿತಾಗಿ ಏನು ಹೇಳಿಕೆ ನೀಡಿದರೆ ಅದರ ವಿರುದ್ಧ ಎಫ್ ಐ ಆರ್ ಮಾಡಬೇಕು ಅಂತೇಳಿ ಬಿಜೆಪಿ ಸಾಕಷ್ಟು ದೂರನ್ನು ನೀಡಿದೆ, ಒತ್ತಾಯವನ್ನು ಮಾಡ್ತಾ ಇದೆ. ಆದರೆ ಅವರು ಹೇಳ್ತಾ ಇರುವಂಥದ್ದು ರಾಜಕೀಯ ಒತ್ತಡ ಪೊಲೀಸರ ಮೇಲೆ ಆಗ್ತದೆ, ಹೀಗಾಗಿ ಐವನ್ ಡಿಸೋಜ ಅವರ ಮೇಲೆ ಎಫ್ ಐ ಆರ್ ಆಗ್ತಿಲ್ಲ. ಆ ಒತ್ತಡ ಏನಾದರೂ ರಾಜಕೀಯವಾಗಿ ಹಾಕ್ತಾ ಇದ್ದಾರಾ ಪೊಲೀಸ್ ಇಲಾಖೆ ಮೇಲೆ ತಾವು ಹಾಗೂ ಸರ್ಕಾರದಿಂದ?
ನೀವು ಅದನ್ನು ಪೊಲೀಸ್ ಇಲಾಖೆಗೆ ಕೇಳಬೇಕು. ರಾಜ್ಯಪಾಲರು ಇವತ್ತು ಕಸ್ಟೋಡಿಯನ್ ಆಫ್ the constitution, ಸಂವಿಧಾನದ ರಕ್ಷಕರು. ಅವು ಅವರು ಸಂವಿಧಾನ ರಕ್ಷಣೆ ಮಾಡಲಿಕ್ಕೆ ಬಿ ಜೆ ಪಿಯೋ ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ನೋ ಪ್ರಶ್ನೆ ಇಲ್ಲ. ಸಂವಿಧಾನದಲ್ಲಿ ಏನು ಹೇಳಿದೆ ಆ ಪ್ರಕಾರ ಮಾಡಬೇಕು. ನೂರ ಮೂವತ್ತಾರು ಮಂದಿ ಶಾಸಕರಾಗಿ ಆಯ್ಕೆ ಮಾಡಿದಂಥ ಮುಖ್ಯಮಂತ್ರಿ ಅವರ ಮೇಲೆ ನೀವು ಆ ಸರ್ಕಾರವನ್ನೇ ಅಲ್ಲಾಡಿಸಲಿಕ್ಕೆ, ಬುಡಮೇಲು ಮಾಡಲಿಕ್ಕೆ ನೀವು ಅವರ ಮೇಲೆ ಅಪಾದನೆ ಮಾಡ್ತೀರಿ ಅಂತ ಆದರೆ ಅದರ ವಿರುದ್ಧ ನಾವು ಒಂದು ಕರೆ ಕೊಟ್ಟಿದ್ದೇವೆ, ಮಾತಾಡಿದ್ದೇವೆ. ನಾನು ಏನು ಹೇಳಿದ್ದೇನೆ ನೋಡಿ, ಅಸ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾರಾದರೂ ಮಾಡಿದರೆ ಅದು ರಾಜ್ಯಪಾಲರು ಇರ್ಬೋದು, ಪ್ರೆಸಿಡೆಂಟ್ ಆಫ್ ಇಂಡಿಯಾ ಇರ್ಬೋದು, ಬೇರೆ ಯಾರ ಇರ್ಬೋದು. ಆಗ ಜನ ಬಾಂಗ್ಲಾದೇಶದಲ್ಲಿ ನೋಡಿ ಹೇಗೆ ದಂಗೆ ಇದ್ರು, ಆ ರೀತಿ ದಂಗೆ ಏಳುವ ಅವಕಾಶಗಳಿರ್ತವೆ. ಆ ರೀತಿ ಮಾಡಬಾರ್ದು, ನೀವು ಸಂವಿಧಾನಬದ್ಧವಾಗಿ ನಡೆಯಬೇಕು ಅಂತ ಅಲ್ಲಿ ಆಗಿರ್ತಕ್ಕಂಥ ಉದಾಹರಣೆಯನ್ನು ನಾನು ಕೊಟ್ಟಿದ್ದೇನೆ ಹೊರತು ನಾವೇನು ಇವರ ರಾಜ್ಯಪಾಲರ ಭವನಕ್ಕೆ ನುಗ್ಗುತ್ತೇವೆ ಹೇಳಲಿಲ್ಲ ಅಥವಾ ಹೋಗ್ತೇವೆ ಹೇಳಲಿಲ್ಲ. ನಾವು ಹೇಳಿದ್ದು ಆ ಥರದ ಒಂದು ಉದಾಹರಣೆಯನ್ನು ಕೊಟ್ಟಿದ್ದು, ಅದನ್ನು ತಪ್ಪಾಗಿ ಅರ್ಥೈಸಿಕೊಂಡಿದ್ದಾರೆ. ನನ್ನ ಉದ್ದೇಶ ಇರೋದು.